ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲಿ ಹನುಮ ಇರ್ತಾನೋ ಅಲ್ಲಿ ರಾಮ, ಹಾಡೇ ಇದೆ, ಎಲ್ಲಿ ಹನುಮನೋ ಅಲ್ಲಿ ರಾಮನು ಅಂತ. ಹಾಗೆ ಹನುಮ ಇದ್ದಲ್ಲಿ ರಾಮ ಇರ್ತಾನೆ. ಅದಕ್ಕೊಂದು ಪುಟ್ಟ ಕತೆ ತುಂಬ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಈ ರೀತಿ ಇದೆ ಆ ಕತೆ. ಏನಂತಂದರೆ, ಯಾವಾಗಲೂ ಹನುಮಂತ ಶ್ರೀರಾಮನ ಜೊತೆನೇ ಇರಬೇಕು ಅಂತ ಅವನ ಸೇವೆ ಮಾಡಿಕೊಂಡು ಜೊತೆಗೇ ಇರ್ತಾ ಇರ್ತಾನೆ, ನಮ್ಗೆ ಗೊತ್ತಿರತ್ತೆ ಅದು. ಸೊ ಒಂದೊಂದು ಸರಿ ಏನಾಗ್ತಾ ಇರುತ್ತೆ, ಇದರಿಂದ ಸೀತಾಮಾತೆಗೆ ತುಂಬ ಮುಜುಗರ ಆಗ್ತಾ ಇರುತ್ತೆ. ಅವರಿಬ್ಬರು ಒಂಟಿಯಾಗಿರಲಿಕ್ಕೆ ಆಗ್ತಾ ಇರೋದಿಲ್ವಲ್ಲ, ಆವಾಗ ಅವಳಿಗೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಒಂದು ಸರಿ ಅವಳಿಗೆ ತನ್ನ ಗಂಡನಿಗೆ ವೀಳ್ಯದೆಲೆ ತಿನ್ನಿಸ್ಬೇಕು ಅನ್ನೋ ಆಸೆ ಆಗುತ್ತೆ. ಸೊ ಏನು ಮಾಡೋದು, ಎದುರಿಗೆ ಹನುಮಂತ ಇದ್ದಾನೆ, ಹೇಗಪ್ಪ ಹನುಮಂತನ ಎದುರು ನಾನು ಗಂಡಂಗೆ ಎಲೆ ಅಡಿಕೆ ತಿನ್ನಿಸ್ಲಿ ಅಂತ ನಾಚಿಕೆ ಆಗುತ್ತೆ. ಆವಾಗ ಹನುಮಂತಂಗೆ ಹೇಳ್ತಾಳೆ, ನೀನು ಸ್ವಲ್ಪ ಕಾಲ ಹೊರಗಿರು, ನಾನು ಆಮೇಲೆ ಕರೆದಾಗ ಬಾ ಅಂತ. ಸರಿ, ಅವಳ ಆಜ್ಞೆನ ಪಾಲಿಸಿ ಹನುಮಂತ ಹೊರಗಡೆ ಹೋಗ್ತಾನೆ. ರಾಮನಾಮ ಹೇಳ್ಕೊಂಡೇ ಹೊರಗಡೆ ಹೋಗ್ಬಿಡ್ತಾನೆ. ಸೀತೆ ಖುಷಿಯಾಗುತ್ತೆ, ಈಗ ನಾವಿಬ್ಬರೇ ಇದ್ದೀವಿ, ಆರಾಮಾಗಿ ಗಂಡಂಗೆ ವೀಳ್ಯದೆಲೆ ಎಲ್ಲ ಕುಟ್ಟಿ ಸುಣ್ಣ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಾಡಿ ಕೊಡ್ತಾಳೆ. ಕೊಡೋಣ ಅಂತ ಬರ್ತಾಳೆ, ಶ್ರೀರಾಮನ ಮೈ ದಡವ್ತಾಳೆ. ಆದರೆ ಭಯ ಆಗಿಬಿಡುತ್ತೆ ಅವಳಿಗೆ. ಏನಾಗುತ್ತಂತಂದರೆ ಶ್ರೀರಾಮನ ದೇಹದಲ್ಲಿ ಒಂಥರ ಚೈತನ್ಯನೇ ಇರೋದಿಲ್ಲ, ಏನೋ ಜಡವಾಗಿ ಮಲ್ಕೊಂಡ್ಬಿಟ್ಟಿರ್ತಾನೆ, ಅದು ಏನೂ ಅಲ್ಲಾಡ್ತಾನೆ ಇರೋದಿಲ್ಲ. ಎಷ್ಟು ಕರಿತಾಳೆ ಕರಿತಾಳೆ, ಎಷ್ಟು ಕರೆದ್ರೂ ಅವನು ಏಳೋದಿಲ್ಲ. ಅವಳಿಗೆ ಭಯ ಆಗಿಬಿಟ್ಟು ಜೋರಾಗಿ ಕೂಗಕ್ಕೆ ಶುರು ಮಾಡ್ತಾಳೆ. ಆವಾಗ ಲಕ್ಷ್ಮಣ ಭರತ ಎಲ್ಲ ಬರ್ತಾರೆ. ಏನಾಗಿದೆ ಅಪ್ಪ, ಏನು ಅನಾಹುತ ಆಗಿದೆ ಅಂತ ನೋಡಿದ್ರೆ ಎಲ್ಲರಿಗೂ ಭಯ ಆಗುತ್ತೆ. ಶ್ರೀರಾಮನ ಸ್ಥಿತಿ ನೋಡಿಬಿಟ್ಟು ಅಳಕ್ಕೆ ಶುರು ಮಾಡ್ತಾರೆ ಎಲ್ಲ. ಆವಾಗ ಕೊನೆಗೆ ವಸಿಷ್ಠ ಮಹರ್ಷಿಗಳನ್ನು ಕರೆಸ್ದೆ, ಏನಾಗಿದೆ ಅಂತ ಕೇಳಿದಾಗ ಅವರು ದೇಹ ಎಲ್ಲ ಚೆಕ್ ಮಾಡ್ತಾರೆ, ಏನಾಗಿದೆ ಗೊತ್ತಾಗೋದಿಲ್ಲ. ಕೊನೆಗೆ ಅವರಿಗೆ ದಿವ್ಯ ದೃಷ್ಟಿ ಇರುತ್ತೆ, ಅಂದರೆ ಜ್ಞಾನ ದೃಷ್ಟಿ ಇರುತ್ತಲ್ವ ಋಷಿ ಮುನಿಗಳಿಗೆ, ಅದ್ರ ಮೂಲಕ ಅದು ಏನಾಗಿದೆ ಅಂತ ತಿಳ್ಕೊಂಡಾಗ ಎಲ್ಲ ಗೊತ್ತಾಗುತ್ತೆ ಅವರಿಗೆ ಏನು ನಡೆದಿದೆ ಅಂತ. ತಕ್ಷಣ ಸುತ್ತಲೂ ಮುತ್ತಲು ನೋಡಿಬಿಟ್ಟು ಆಂಜನೇಯ ಎಲ್ಲಿ ಅಂತ ಕೇಳ್ತಾರೆ. ಆವಾಗ ಸೀತಾಮಾತೆ ಎಲ್ಲ ವಿಷಯ ಹೇಳ್ತಾಳೆ. ಆವಾಗ ವಸಿಷ್ಠರು ನಕ್ಬಿಟ್ಟು, ಸುಮ್ಮನೆ ರಮ್ಮ, ನೀನೇನು ಹೆದರ್ಕೋಬೇಡ, ನಿನ್ನ ಗಂಡಂಗೆ ಏನೂ ಆಗಿಲ್ಲ, ಚೆನ್ನಾಗೇ ಇದ್ದಾನೆ ಅಂತ ಹೇಳಿಬಿಟ್ಟು ಲಕ್ಷ್ಮಣ ಮೊದಲು ಹೋಗ್ಬಿಟ್ಟು ಶ್ರೀರಾಮನ್ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಸರಿ, ಲಕ್ಷ್ಮಣ ಹೊರಗಡೆ ಹೋಗಿ ಎಲ್ಲ ಕಡೆ ಹುಡುಕ್ತಾನೆ ಹುಡುಕ್ತಾನೆ. ಕೊನೆಗೊಂದು ಉದ್ಯಾನವನ ಅಂದರೆ ಒಂದು ಪಾರ್ಕಲ್ಲಿ ಬಂಡೆ ಮೇಲೆ ಕುತ್ಕೊಂಡು ರಾಮನಾಮ ಜಪ ಮಾಡ್ತಾ ಕೂತಿರ್ತಾನೆ ಹನುಮ. ಸೀತೆ ಕರೆಯೋದನ್ನೇ ಕಾಯ್ತಾ ಕೂತಿರ್ತಾನಂತೆ. ಲಕ್ಷ್ಮಣ ಹೋಗ್ಬಿಟ್ಟು ಅವನನ್ನು ಕರೀತಾನೆ, ಬಾ ಅಂತ. ಆಗ ಹನುಮಂತ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಸೀತಾಮಾತೆ ಆಜ್ಞೆ ಮೇಲೆ ಇಲ್ಲಿ ಬಂದಿದ್ದೀನಿ, ಅವರೇ ಬಂದು ವಾಪಸ್ ನನ್ನ ಕರೀದ ಹೊರತು ನಾನು ಬರೋದಿಲ್ಲ ಅಂತ ಹೇಳ್ತಾನೆ. ಸರಿ, ಆಗ ವಸಿಷ್ಠರ ಜೊತೆ ಸೀತಾಮಾತೆನೇ ಬಂದುಬಿಟ್ಟು ಬರ್ತಾಳೆ, ಅವನನ್ನು ವಾಪಸ್ ಕರ್ಕೊಂಡು ಹೋಗಬೇಕು ಅಂತ. ಆಗ ವಸಿಷ್ಠರು ಕೇಳ್ತಾರೆ, ಏನಪ್ಪ ನೀನು ಮಾತ್ರ ಹೊರಗೋಗು ಅಂತ ಹೇಳಿದ್ರೆ ನಿನ್ನ ಜೊತೆ ರಾಮನ್ನು ಕರ್ಕೊಂಡು ಬಂದುಬಿಟ್ಟಿದೆಯಲ್ಲ ಅಂತ. ಆಗ ಹನುಮ ಹೇಳ್ತಾನೆ, ಇಲ್ಲ ಇಲ್ಲ, ನಾನೇನು ರಾಮನ ಕರ್ಕೊಂಡು ಬರಲಿಲ್ಲ, ನಾನೊಬ್ಬನೇ ಒಂಟಿಯಾಗಿ ಬಂದುಬಿಟ್ಟು ಇಲ್ಲಿ ನನ್ನ ಪಾಡಿಗೆ ನಾನು ಕುತ್ಕೊಂಡು ರಾಮನಾಮ ಜಪಿಸ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಆವಾಗ ವಸಿಷ್ಠರು ಹೇಳ್ತಾರೆ, ಇಲ್ಲ ಹನುಮ, ನೀನು ಇಲ್ಲಿ ಬಂದಿದ್ಯಾ, ಶ್ರೀರಾಮನ ದೇಹ ಮಾತ್ರ ಅಲ್ಲಿದೆ, ಅದರಲ್ಲಿ ಏನು ಪ್ರಾಣ ಚೈತನ್ಯನೇ ಇಲ್ಲ, ನೀನೇ ಬಂದುಬಿಟ್ಟು ಶ್ರೀರಾಮನ ಎಬ್ಬಿಸ್ಬೇಕು ಬಾ ಅಂತ ಹೇಳ್ತಾರೆ. ಆವಾಗ ಸೀತಾದೇವಿ ಅಪ್ಪಣೆ ಪಡ್ಕೊಂಡು ಆಂಜನೇಯ ಶ್ರೀರಾಮನ ಹತ್ರ ಹೋಗ್ಬಿಟ್ಟು, ಪ್ರಭು ಎದ್ದೇಳಿ, ನಾನು ಹನುಮ ಬಂದಿದ್ದೀನಿ, ಎಲ್ಲರೂ ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳಿದಾಗ ಶ್ರೀರಾಮ ನಿಧಾನವಾಗಿ ನಿದ್ದೆಯಿಂದ ಇದ್ದಂಗೆ ಎದ್ದುಬಿಟ್ಟು ಎಲ್ಲರೂ ಸುತ್ತಲೂ ಜನ ಸೇರ್ಕೊಂಡಿರೋದು ನೋಡಿಬಿಟ್ಟು ಕೇಳ್ತಾನೆ, ಏನಾಯಿತು ಏನಾಯಿತು, ಏನು ವಿಶೇಷ ಅಂತ. ಆವಾಗ ಸೀತಾಮಾತೆ ನಡೆದಿದ್ದನ್ನೆಲ್ಲ ಹೇಳ್ತಾಳೆ. ಆವಾಗ ಶ್ರೀರಾಮ ಹೇಳ್ತಾರೆ, ದೇವಿ ನಾನು ನೋಡು ಏನೂ ಮಾಡೋಕ್ಕಾಗಲ್ಲ, ನಾನು ಭಕ್ತರ ಗೆ ಆಧೀನ ಆಗ್ಬಿಡ್ತಾನೆ, ಸೊ ಆಗ್ಬಿಡ್ತೀನಿ, ಎಲ್ಲಿ ಹನುಮ ಇರ್ತಾನೋ ಅಲ್ಲಿ ನಾನಿರ್ತೀನಿ, ಯಾಕಂದರೆ ಹನುಮನಷ್ಟು ದೊಡ್ಡ ಭಕ್ತ ಇಲ್ಲವೇ ಇಲ್ಲ ನನಗೆ. ಇಷ್ಟು ಹೊತ್ತು ಸಹ ನಾನು ಅವನ ಜೊತೆನೇ ಇದ್ದೆ, ಅದಕ್ಕೆ ಯಾಕೆ ಇಷ್ಟು ದುಃಖ ಪಡ್ತಾ ಇದೆಯಾ ಅಂತ ಕೇಳಿದಾಗ ಅವಳಿಗೆ ಗೊತ್ತಾಗುತ್ತೆ ಹನುಮನ ಶಕ್ತಿ ಏನು ಅಂತ ಅಲ್ಲಿದ್ದ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಅದಕ್ಕೇ ಹೇಳೋದು, ಎಲ್ಲಿ ಹನುಮ ಇರ್ತಾನೋ ಅಲ್ಲಿ ರಾಮ ಇರ್ತಾನೆ ಅಂತ. ಸೊ ಈ ಕತೆ ನಿಮಗೂ ಸಹ ಇಷ್ಟ ಆಗಿದ್ದರೆ ಖಂಡಿತ ಈ ನನ್ನ ಚಾನಲ್ಗೊಂದು ಲೈಕ್ ಕೊಡಿ, ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.